Puneeth Rajkumar ನಟಿಸಬೇಕಿದ್ದ ಅದೆಷ್ಟೋ ಸಿನಿಮಾಗಳು ಬೇರೆಯವರ ಪಾಲಾಗಿವೆ. ಬ್ಲಾಕ್ ಬಾಸ್ಟರ್ ಹಿಟ್ ಕೂಡ ಆಗಿವೆ. ಅಪ್ಪು ಅಭಿಮಾನಿಗಳು ಇಂದಿಗೂ ಕೂಡ ಈ ವಿಚಾರವಾಗಿ ಬೇಸರ ವ್ಯಕ್ತಪಡಿಸ್ತಾರೆ. ಮುಂಗಾರು ಮಳೆ ಚಿತ್ರಕ್ಕೆ ಮೊದಲು ಆಯ್ಕೆಯಾಗಿದ್ದು ಪುನೀತ್ ರಾಜ್ಕುಮಾರ್. ಇದಾದ ಬಳಿಕ ಗಾಳಿಪಟ ಚಿತ್ರಕ್ಕೂ ಅಪ್ಪು ಅವರನ್ನೇ ಅಪ್ರೋಚ್ ಮಾಡಲಾಗಿತ್ತು. ಇನ್ನು ಪ್ಯಾನ್ ಇಂಡಿಯಾ ಚಿತ್ರವಾಗಿ ಯೂನಿವರ್ಸಲ್ ಹಿಟ್ ಆಗಿರುವ ಕಾಂತಾರ ಸಿನಿಮಾ ಕೂಡ ಪವರ್ ಸ್ಟಾರ್ ಮನೆ ಬಾಗಿಲಿಗೆ ಬಂದಿತ್ತು. ಅಷ್ಟೇ ಅಲ್ಲದೆ ಉಗ್ರಂ ಬಳಿಕ ಪ್ರಶಾಂತ್ ನೀಲ್ ಪುನೀತ್ ಅವರೊಟ್ಟಿಗೆ ಒಂದು ಸಿನಿಮಾ ಮಾಡಲು ಮುಂದೆ ಬಂದಿದ್ರು. ಅದು ಕೂಡ ಮಿಸ್ ಆಗಿತ್ತು. ಇನ್ನು ಸಲ್ಮಾನ್ ಖಾನ್ ನಟಿಸಿದ್ದ ಬಜರಂಗಿ ಭಾಯ್ಜಾನ್ ಚಿತ್ರವೂ ಕೂಡ ಮೊದಲು ಅಪ್ಪು ಅವರನ್ನೇ ಹುಡುಕಿಕೊಂಡು ಬಂದಿತ್ತು. ಅದು ಕೂಡ ಕೈ ತಪ್ಪಿತ್ತು. ಇಷ್ಟೇ ಅಲ್ಲ, ಅನೇಕ ಸೂಪರ್ ಹಿಟ್ ಸಿನಿಮಾಗಳು Karnataka ರತ್ನನ್ನ ಮಿಸ್ ಮಾಡಿಕೊಂಡಿದ್ವು. ಈ ಚಿತ್ರಗಳಲ್ಲಿ ಅಪ್ಪು ನಟಿಸಬೇಕಿತ್ತು ಅನ್ನೋದು ಇಂದಿಗೂ ಅಭಿಮಾನಿ ದೇವರುಗಳಲ್ಲಿರುವ ದೊಡ್ಡ ಕೊರಗು. ಗೋಲ್ಡನ್ ಸ್ಟಾರ್ ಗಣೇಶ್ ಸ್ಟಾರ್ ಆಗಿ ಮೆರೆದಿದ್ದ ಮುಂಗಾರು ಮಳೆ ಸಿನಿಮಾ ಕೂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾಡಬೇಕಿತ್ತು. ಹೌದು, ಯೋಗರಾಜ್ ಭಟ್ ಸಿನಿಮಾದ ಕತೆ ಬರೆದಿದ್ದು ಕೂಡ ಪುನೀತ್ ಅವರಿಗಾಗಿಯೇ. ಆದರೆ ಪವರ್ ಸ್ಟಾರ್ ಕಾರಣಾಂತರಗಳಿಂದ ಈ ಪ್ರಾಜೆಕ್ಟ್ ಕೈ ಬಿಟ್ಟಿದ್ರು. ಮುಂಗಾರು ಮಳೆ ಸ್ಯಾಂಡಲ್ವುಡ್ನಲ್ಲಿ ಹೊಸ ಅಲೆ ಎಬ್ಬಿಸಿದ ಸಿನಿಮಾ. Kannada ಸಿನಿಮಾ ಇತಿಹಾಸದಲ್ಲಿ ಇದು ಪ್ರಮುಖ ಸ್ಥಾನ ಪಡೆದಿದೆ. ರೊಮ್ಯಾಂಟಿಕ್ ಮ್ಯೂಸಿಕಲ್ ಹಿಟ್ ಮುಂಗಾರು ಮಳೆ Kannada ದ ಎವರ್ ಗ್ರೀನ್ ಸಿನಿಮಾಗಳ ಸಾಲಿನಲ್ಲಿದೆ. ಇದು ಕಲೆಕ್ಷನ್ ವಿಚಾರದಲ್ಲೂ ದಾಖಲೆ ಬರೆದಿತ್ತು. ಗಣೇಶ್ ರಾತ್ರೋರಾತ್ರಿ ಸ್ಟಾರ್ ಆಗಿ ಹೊರಹೊಮ್ಮಿದ್ರು. ಇದಾದ ನಂತರ ಗಾಳಿಪಟ ಸಿನಿಮಾ ಕೂಡ ಪುನೀತ್ ರಾಜ್ಕುಮಾರ್ ಅವರಿಗಾಗಿಯೇ ಸಿದ್ಧವಾದ ಕತೆ. ಯೋಗರಾಜ್ ಭಟ್ ಅವರ ಮೊದಲ ಆಯ್ಕೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಆಗಿದ್ರು. ಆದರೆ ಆಗಲೂ ಪವರ್ ಸ್ಟಾರ್ಗೆ ಯೋಗರಾಜ್ ಭಟ್ ಸಿನಿಮಾದಲ್ಲಿ ನಟಿಸಲು ಸಾಧ್ಯವಾಗಲಿಲ್ಲ. ಬಳಿಕ ಮತ್ತೆ ಗಾಳಿಪಟ ಸಿನಿಮಾದಲ್ಲಿ ಗಣೇಶ್ ನಾಯಕನಾಗಿ ಮಿಂಚಿದ್ರು. ಈ ಸಿನಿಮಾ ಕೂಡ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಂಡಿತ್ತು. Kannada ದ ಕಾಂತಾರ ಸಿನಿಮಾವನ್ನ ಕೂಡ ಪುನೀತ್ ರಾಜ್ಕುಮಾರ್ ಅವರೇ ಮಾಡಬೇಕಿತ್ತಂತೆ. ಕತೆ ಬರೆದು ರಿಷಬ್ ಶೆಟ್ಟಿ ಸಿನಿಮಾಗಾಗಿ ಪುನೀತ್ ಅವರನ್ನ ಭೇಟಿಯಾಗಿ ಶಿವನ ಪಾತ್ರ ಮಾಡುವಂತೆ ಕೇಳಿದ್ದರು ಎನ್ನಲಾಗಿದೆ. ಮಾಹಿತಿಯ ಪ್ರಕಾರ ಕಾಂತಾರ ಸಿನಿಮಾದ ಮುಖ್ಯ ಪಾತ್ರದಲ್ಲಿ ಅಪ್ಪು ಸರ್ ನಟಿಸಬೇಕಿತ್ತು. ನಾವು ಒಂದು ನಿರ್ದಿಷ್ಟ ಸೀಸನ್ನಲ್ಲಿ ಸಿನಿಮಾವನ್ನ ಶೂಟಿಂಗ್ ಮಾಡಬೇಕಿತ್ತು. ಆದರೆ ಡೇಟ್ ಸಮಸ್ಯೆಯಿಂದ ಮುಖ್ಯ ಪಾತ್ರಕ್ಕೆ ರಿಷಬ್ ಶೆಟ್ಟಿ ಅವರ ಹೆಸರನ್ನ ಪುನೀತ್ ರಾಜ್ಕುಮಾರ್ ಅವರೇ ಸೂಚಿಸಿದರು ಎಂದು ನಿರ್ಮಾಪಕರೇ ಮಾಹಿತಿ ನೀಡಿದರು. ಕಾಂತಾರ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸಕ್ಸಸ್ ಕಂಡಿತ್ತು. ಸಿನಿಮಾದ ಕ್ಲೈಮ್ಯಾಕ್ಸ್ ಈ ಚಿತ್ರದ ದೊಡ್ಡ ಹೈಲೈಟ್ ಆಗಿತ್ತು. ಈ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಪುನೀತ್ ಅವರು ಇರುತ್ತಿದ್ರೆ ಹೇಗಿರುತ್ತಿತ್ತು ಅನ್ನೋದನ್ನ ತೋರಿಸೋ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಬಾಲಿವುಡ್ನಲ್ಲಿ ದಾಖಲೆ ಕಲೆಕ್ಷನ್ ಮಾಡಿದ್ದ ಸಲ್ಮಾನ್ ಖಾನ್ ನಟನೆಯ ಬಜರಂಗಿ ಭಾಯ್ಜಾನ್ ಸಿನಿಮಾ ಮೊದಲು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪಾಲಾಗಿತ್ತು ಅಂದ್ರೆ ನೀವು ನಂಬಲೇಬೇಕು. ಎಸ್ ಎಸ್ ರಾಜಮೌಳಿ ತಂದೆ ವಿಜಯೇಂದ್ರ ಪ್ರಸಾದ್ ಬರೆದಿದ್ದ ಬಜರಂಗಿ ಭಾಯ್ಜಾನ್ ಕಥೆಯನ್ನ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಸಿನಿಮಾ ಮಾಡಲು ನಿರ್ಧರಿಸಿದ್ರು. ಆಗ ಅವರು ಮೊದಲು ಭೇಟಿ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅವರನ್ನ. ಆದರೆ ಅಪ್ಪು Kannada ದ ನೇಟಿವಿಟಿಗೆ ಈ ಸಿನಿಮಾ ಒಗ್ಗೋದಿಲ್ಲ ಅಂತ ನಿರಾಕರಿಸಿದ್ರು ಎನ್ನಲಾಗಿದೆ. ಸ್ನೇಹಿತರ ಮುಖಾಂತರ ಸಲ್ಮಾನ್ ಖಾನ್ರನ್ನ ಮೀಟ್ ಮಾಡಿದ್ದ ರಾಕ್ಲೈನ್ ವೆಂಕಟೇಶ್ ಈ ಕಥೆಯನ್ನ ಅವರಿಗೆ ಹೇಳಿದ್ರು. ಸಲ್ಮಾನ್ ಖಾನ್ ಈ ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ರು. ಇದು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಉಗ್ರಂ ಜನಪ್ರಿಯತೆಯಿಂದ ಹೆಸರು ಮಾಡಿದ್ದ ನಿರ್ದೇಶಕ ಪ್ರಶಾಂತ್ ನೀಲ್ ಕೆಜಿಎಫ್ಗೂ ಮೊದಲೇ ಪುನೀತ್ ರಾಜ್ಕುಮಾರ್ ಜೊತೆಗೆ ಒಂದು ಸಿನಿಮಾ ಮಾಡಬೇಕಿತ್ತು. ಆ ಚಿತ್ರಕ್ಕೆ ಆಹ್ವಾನ ಎನ್ನುವ ಟೈಟಲ್ ಕೂಡ ಇಡಲಾಗಿತ್ತು. ಈ ಚಿತ್ರಕ್ಕೆ ಹೊಂಬಾಳೆ ಫಿಲ್ಮ್ಸ್ ಹಣ ಹೂಡಬೇಕಿತ್ತು. ಅಪ್ಪು ಅವರ ಡೇಟ್ಸ್ ಇಲ್ಲದ ಕಾರಣ ಪ್ರಶಾಂತ್ ನೀಲ್ ಕೆಜಿಎಫ್ ಸಿನಿಮಾವನ್ನ ಕೈಗೆತ್ತಿಕೊಂಡ್ರು. ಈ ಎಲ್ಲಾ ಸಿನಿಮಾಗಳಲ್ಲಿ ಅಪ್ಪು ನಟಿಸಿದ್ರೆ ಚೆನ್ನಾಗಿರ್ತಿತ್ತು ಅನ್ನೋದು ಅವರ ಅಭಿಮಾನಿಗಳ ಅಭಿಪ್ರಾಯ.
ಅಪ್ಪು ನೋಡೋಕ್ಕೆ. ಏನಂದರೆ ಎರಡೂವರೆ ವರ್ಷ ಆಯಿತು ಹೆಚ್ಚು ಕಮ್ಮಿ. ಇವತ್ತವರೆಗೂ ಅಪ್ಪು ಬಿಟ್ಟೋಗಿರೋಂಥ ಒಂದು ಸರಿನೂ ಅನಿಸ್ತಾ ಇಲ್ಲ. ಯಾಕಂದರೆ ಪ್ರತಿ ಹಬ್ಬ ಜಾತ್ರೆ ಎಲ್ಲಿ ಹೋದ್ರೂ ಎಲ್ಲಿ ಹೋದ್ರೂ ಅವರೇ ಕಾಣ್ತಾ ಇದ್ದಾರೆ. ಯಾವತ್ತೂ ಅವ್ರು ಕಳ್ಕೊಂಡಿದ್ದೀವಿ ಅಂತಲೇ ಅನಿಸ್ತಾ ಇಲ್ಲ.
ನಾವು ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ ನಿಮ್ಮನ್ನು, ತುಂಬ ಅಂದರೆ ತುಂಬ ಮಿಸ್ ಕೊಡ್ತಾ ಮಿಸ್ ಮಾಡ್ಕೋತಾ ಇದ್ದೀವಿ. ನಾವೇ ಅಲ್ಲ, ಇಡೀ Karnataka ದ ಜನತೆನೇ ಮಿಸ್ ಮಾಡ್ಕೊತಿದೆ ಸರ್.
ಫ್ಯಾನ್ ಅದು ಯಾರೇ ಬಂದರೂ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಏ ಡ್ಯಾನ್ಸ್ ಮಾಡ್ತೀಯಾ ಅದು ಇದು, ನಿನ್ನ ಇನ್ಸ್ಪಿರೇಷನ್ ಯಾರು ಅಂತ ಎಲ್ಲ ಹೇಳ್ತಾರೆ. ಯಾರ್ಯಾರು ನಿನ್ನ ಇನ್ಸ್ಪಿರೇಷನ್ ಅಂತ, ಆದರೆ ನಾನು ಹೇಳ್ತೀನಿ ನನ್ನ ಇನ್ಸ್ಪಿರೇಷನ್ ಅಪ್ಪು ಬಾಸ್ ಅಷ್ಟೇ. ಬೇಜಾರಾಗುತ್ತೆ ಅವ್ರಿಲ್ಲ ಅಂದಾಗ, ಆದರೂ ಪರವಾಗಿಲ್ಲ, ಎಷ್ಟೇ ದೂರ ಆದರೂ ಬಂದು ನೋಡ್ಕೊಂಡು ಹೋಗ್ಬೋದು. ಸೊ
Kannada ಉಳಿಸಿ Kannada ಬೆಳೆಸಿ. ಮೊನ್ನೆ ರಿಲೀಸ್ ಆದ ಜಾಕಿ ಚಿತ್ರವನ್ನು ಎಲ್ಲ ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನವಾಗ್ತಿದೆ. ರೀ ರಿಲೀಸ್ ಆದರೂ ಕ್ರೇಜ್ ಕಮ್ಮಿ ಆಗಿಲ್ಲ. ಜಾಕಿ ಫಾರ್ ಎವರ್, ಆ ಥರನೇ ಅಪ್ಪು ಫಾರ್ ಎವರ್, ಎಂದೆಂದಿಗೂ ಶಾಶ್ವತ ಅಪ್ಪು ಅಜರಾಮರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.